ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ಈ ಸಾಯಂಕಾಲ ಆಗಿತ್ತು ನೋಡ್ರಿ ಇವಾಗ. ಹುಡುಗರು ಬೂಸ್ಟ್ ಕುಡಿಯಾಕತ್ತಿದ್ರು. ನನ್ನ ಮಗನಿಗೆ ಕಪ್ಪಿಂದ ಕುಡಿಯೋಕ್ಕಾಗಲ್ಲ ಅಂಥೇಳಿ ಪ್ಲೇಟ್ ಒಳಗೆ ಹಾಕೊಂಡು ಕುಡಿತೀನಮ್ಮ ಅಂತಂದ. ಸಾಸರ್ ಕೊಡು ಅಂದ. ಅದು ಮತ್ತು ಕೈ ಜಾರಿ ಬಿದ್ದರೆ ಒಡಿತಾವ ಅಂಥೇಳಿ ನಾನು ಪ್ಲೇಟೇ ಕೊಡ್ತೀನಿ ಅವನಿಗೆ, ಈಸಿ ಆಗಕತ್ತ ಅವನಿಗೂ ಕುಡಿಲಿಕ್ಕೆ ಅಂಥೇಳಿ. ನಾನು ಒಂದು ಸ್ವಲ್ಪ ಕಾಫಿ ಕುಡಿದೆ. ಆಮೇಲೆ ಇವರಿಬ್ಬರು ನೋಡಿರಿ, ಆಕಿದು ಹೋಮ್ವರ್ಕ್ ಇತ್ತು ಸಿಕ್ಕಾಪಟ್ಟೆ. ಹೈಯರ್ ಕ್ಲಾಸ್ ಅಲ್ರಿ ಇವಾಗ, ಹಾಗಾಗಿ ಹೈಯರ್ ಕ್ಲಾಸ್ ಇದ್ದಿದ್ದಕ್ಕೆ ಭಾಳ ಹೋಮ್ವರ್ಕ್ ಕೊಡ್ತಾರೆ ಇವಾಗ ಇವಾಗ ಹುಡುಗರಿಗೆ ಬರೀಲಿಕ್ಕೆ. ಇವಂದು ಹೋಮ್ವರ್ಕ್ ಆಯ್ತು ಅಂತ ಹೇಳಾಕತ್ತಿದ್ದ ಅವ್ರ ಅಕ್ಕಾಗ. ನಾನೊಂದು ಸ್ವಲ್ಪ ಕೆಲಸ ಮಾಡಾಕತ್ತಿದ್ದೆ, ಹಾಗೆ ಇದು ವಿಡಿಯೋ ಶೂಟ್ ಮಾಡಿದ್ರೆ ಆತು, ಇವ್ರದ್ದೇನೋ ಚಿಟ್ ಚಿಟ್ ಚಾಟ್ ನಡೆದೈತಿ ಟಾಮ್ ಆ್ಯಂಡ್ ಜೆರಿ ಥರ ಅಂಥೇಳಿ. ಆಕೆ ಅವನ ಗಲ್ಲಕ್ಕೆ ಅವನ ಫ್ರೆಂಡ್ ಏನೋ ಚೂರ್ಯಾನಂತ ಅದನ್ನು ಹೇಳಾಕತ್ತಿದ್ದ ಅವ್ರ ಅಕ್ಕಾಗ. ಆಕೆ ಕೇಳಾಕತ್ತಿದ್ಲು, ನಾಳೆ ಬಂದು ಕೇಳ್ತೀನಿ ತಡಿ, ನಾ ಏನು ಮಾಡ್ಯಾನವ ಯಾರವ ಅಂಥೇಳಿ. ಇವೇನೋ ಅವನಿಗೆ ಕುನ್ ಕೂಡಕ್ಕೆ ಜಾಗ ಬಿಟ್ಕೊಟ್ಟಿಲ್ಲ ಅಂತ ಕ್ಲಾಸ್ನಾಗ, ಅದಕ್ಕೆ ಅವ ಬಂದ ಇವ್ನಿಗೆ ಕೈ ದುಗ್ಸ್ ಕೈ ಜಗ್ಗೋದು, ಆಮೇಲೆ ಗಲ್ಲ ಹಿಚ್ಕೋದು, ಜೋರಂಗೆ ಹಿಚ್ಕ್ಯಾನ್ರಿ. ಅದೊಂದು ಸ್ವಲ್ಪ ಗಲ್ಲಕ್ಕೆ ಗಾಯ ಆದಂಗೆ ಆಗೈತಿ. ಅದನ್ನ ಹೇಳಾಕತ್ತಿದ್ದ ಅವ್ರ ಅಕ್ಕಾಗ. ತಾವು ತಾವು ಜಗಳಾಡ್ತಾರೆ, ಆದರೂ ಬೇರೆಯವ್ರು ಮಾಡಿದ್ರೆ ಎಷ್ಟು ಸಿಟ್ಟು ಬರ್ತೈತಿ ಆಕಿಗಂತೂ. ನಮ್ಮ ತಮ್ಮಗೆ ಹಿಂಗೆ ಮಾಡ್ಯಾನ ಅವ, ನಾಳೆ ಬಂದು ಕೇಳ್ತೀನಿ ತಡಿ ಅವನಿಗೆ ಅಂಥೇಳಿ ಹೇಳಾಕತ್ತಿದ್ದಳು ರೀ ಅವನಿಗೆ. ಅವ ಅದನ್ನು ಹೇಳಾಕತ್ತಿದ್ದ. ಆಯ್ತಕ್ಕ ನಾಳೆ ಬಾನಿ ಅಂಥೇಳಿ ಜೋರಾಗಿ ಹಿಡ್ದಾನವ ನನ್ನ ಗಲ್ಲ ಅಂಥೇಳಿ. ಅಷ್ಟು ಪ್ರೀತಿ ನೋಡ್ರಿ ಒಬ್ಬರು ಒಬ್ರ ಮೇಲೆ ಒಬ್ಬರು. ಹಿಂಗೆ ಇರಬೇಕು ಅಕ್ಕ ತಮ್ಮ ಅಣ್ಣ ತಂಗಿ ಅಂಥೇಳಿ. ಕಷ್ಟ ಕಾಲದಾಗ ಅವರೇ ಆಗೋರು. ನಮ್ಮದು ಸುಖ ದುಃಖ ಹಂಚ್ಕೊಳ್ಳಿಕ್ಕೆ ಇರಬೇಕು. ಇವಾಗಿನ ಕಾಲದಾಗೆಲ್ಲ ಒಂದು ಮಗು ಸಾಕು ಅಂತಾರೆ, ಹಂಗಿರಬಾರ್ದು. ಒಂದು ಮಗು ಸಾಕು ಅಂದ್ರೆ ಅವು ಮಕ್ಕಳಿಗೆ ಸಂಬಂಧಗಳ ಬೆಲೆನೇ ಗೊತ್ತಾಗಂಗಿಲ್ಲ. ಆವಾಗಿನ ಕಾಲದಾಗ ಆರ್ತಿಗೊಬ್ಬ ಕೀರ್ತಿಗೊಬ್ಬ ಮಗು ಬೇಕಂತಿದ್ರು. ಈಗ ಆರ್ತಿಗೂ ಒಂದೇ ಕೀರ್ತಿಗೂ ಒಂದೇ ಅಂತಾರೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೇನೋ, ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳನ್ನ ತೊಗೊಂಡು ಬರೋದು ಕಾಲ ಬರ್ತತೇನೋ ಅನ್ಸುತ್ತೆ ನನಗಂತೂ. ಯಾಕಂದ್ರೆ ಮಕ್ಕಳನ್ನ ಹಿಡಿಯೋದು ಭಾಳ ಕಷ್ಟ ರೀ. ನಮ್ಮ ಜೀವನದ್ದು ಒಂದು ಏಳೆಂಟು ವರ್ಷ ಹತ್ತು ವರ್ಷನ ವೇಸ್ಟ್ ಆಗಿಬಿಡ್ತೈತೆ ಮದ್ವೆ ಆದಮೇಲೆ. ನಮ್ಮ ಕರಿಯರ್ ಹಾಳಾಗುತ್ತೆ, ನಮ್ಮ ಎಜುಕೇಷನ್ ಹಾಳಾಗುತ್ತೆ. ಆದರೆ ಏನು ಮಾಡೋದು, ಅದು ಮಾಡಲೇಬೇಕು, ಮದುವೆ ಆಗಲೇಬೇಕು, ಮಗು ಮಕ್ಕಳನ್ನ ಮಾಡ್ಕೊಳ್ಳೇಬೇಕು, ಅನಿವಾರ್ಯ. ಹಾಗಂತ ನಮ್ಮ ಕರಿಯರ್ ಹಾಳಾಗುತ್ತಂಥೇಳಿ ನಮ್ಮ ತಂದೆ ತಾಯಿ ಯೋಚನೆ ಮಾಡಿದರೆ ನಾವು ಇಷ್ಟು ದೊಡ್ಡವ್ರು ಆಗ್ತಿದ್ದಿಲ್ಲಲ್ಲ, ನಮ್ಮನ್ನು ಅವರು ಇದು ಮಾಡ್ತಿದ್ದಿಲ್ಲ, ಬೆಳೆಸ್ತಾ ಇದ್ದಿಲ್ಲ. ಸೊ ಅವ್ರು ತ್ಯಾಗ ಮಾಡಿದ್ದಕ್ಕೆ ನಾವು ಈ ಮಟ್ಟಕ್ಕೆ ಬಂದೀವಿ. ಅವ್ರು ನಮಗೆ ಮಾಡಿದ್ದನ್ನು ನಾವು ನಮ್ಮ ಮಕ್ಕಳಿಗೆ ಮಾಡಿದ ಮಾಡೋದು ಇದೇ ಅಲ್ಲ ಲೆಗಸಿ ಅಂತಂದ್ರೆ, ಒಬ್ಬರಿಂದ ಒಬ್ರಿಗೆ ಕೊಡ್ತಾ ಹೋಗೋದು ಇಷ್ಟೇ ನೋಡಿರಿ. ನನ್ಗೆ ನಂಗೆ ತಿಳಿದದ್ದನ್ನು ನಾನು ಹೇಳೇನಿ. ಮತ್ತು ನೋಡಿರಿ, ಸಾಯಂಕಾಲ ಅಡುಗೆ ಎಲ್ಲ ಇತ್ತು. ಇವತ್ತು ಮಂಗಳವಾರ ಅಲ್ಲ, ಹಾಗಾಗಿ ನಾವು ಮಂಗಳವಾರಕ್ಕೊಮ್ಮೆ ಒಪ್ಪತ್ತಂತ ಮಾಡ್ತೀವಿ ವೀರಭದ್ರೇಶ್ವರಿಗೆ. ಉಳ್ಕಾದವರು ಊಟ ಮಾಡೋ ಊಟ ಮಾಡೋರಿದ್ದರು. ಸಾರಿತ್ತು, ಪಲ್ಯ ಇತ್ತು.
ಸ್ವಲ್ಪ ರೈಸ್ ಇಟ್ಟರಾಯ್ತು ಅಂಥೇಳಿ ರೈಸ್ ಇಡಾಕತ್ತಿದ್ದೆ. ಚಪಾತಿ ಇದ್ವು ಮಧ್ಯಾಹ್ನದ್ದು. ಆಮೇಲೆ ನನಗೆ ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಅವಲಕ್ಕಿ ಮಾಡಿದ್ರಾತಂಥೇಳಿ, ಅವಲಕ್ಕಿ ಒಗ್ಗರಣೆ ಹಾಕಿದ್ರಾತಂಥೇಳಿ ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಅನ್ನಕ್ಕೆ ಅಕ್ಕಿ ತೊಳೆದು ಸಾಯಂಕಾಲನೇ ನೀರು ಹಾಕಿಟ್ಟಿದ್ದೆ ರೀ, ನೆನೀಲಿ ಅಂಥೇಳಿ. ಸ್ವಲ್ಪ ನೆನೆದ್ರೆ ಅನ್ನ ಚಲೋ ಆಗುತ್ತೆ ಅಂಥೇಳಿ ಹಾಕಿಟ್ಟಿದ್ದೆ. ಹೊರಗಡೆ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಜೋರು ಮಳೆ ಬರಾಕತ್ತು ಫ್ರೆಂಡ್ಸ್. ಅದೇನೋ ಫುಲ್ ಡೇ ಎಲ್ಲ ಬಿಸಿಲು, ಸಾಯಂಕಾಲ ಮಳೆ, ಹಿಂಗೆ ನಡ್ದೈತೆ ನೋಡ್ರಿ ಬರೀ. ನೋಡಿ, ಸಾರು ಕಾಯಕಿಟ್ಟೇನಿ, ಅಕ್ಕಿ ತೊಳೆದು ನೀರು ಹಾಕಿ ಈಗ ಕರೆಕ್ಟಂಗೆ ಎಷ್ಟು ಬೇಕು ಅಷ್ಟು ನೀರು, ನಾವು ಕುಡಿಯೋ ನೀರು ಹಂಗೆ ತುಂಬಿಸಿಟ್ಕೊತೀವಿ ಇದ್ರೊಳಗೆ ಟಾಕಿ ಒಳಗೆ. ಯಾಕಂದ್ರೆ ಮೊದಲೆಲ್ಲ ಇಪ್ಪತ್ನಾಲ್ಕು ತಾಸು ನಳ ಬಿಡ್ತಿದ್ರು, ಇವಾಗ ನೀರಿನ ತೊಂದ್ರೆ ಎಲ್ಲ ಕಡೆ ನಡೆದೈತಲ್ಲ. ಹಾಗಾಗಿ ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಯೂಸ್ ಆಗ್ತಾವೆ ನೀರು. ನೀರಿನ ಬೆಲೆ ಗೊ ಅದು ನೋಡ್ದವನಿಗೆ ಗೊತ್ತಾಗುತ್ತೆ, ನೀರು ಯಾವಾಗಲೂ ಹಿತಮಿತವಾಗಿ ಬಳಸ್ಬೇಕಂಥೇಳಿ. ಐತಂಥೇಳಿ ಜಾಸ್ತಿ ಖರ್ಚು ಮಾಡಿದ್ವಿ ಅಂದ್ರೆ ಆಮೇಲೆ ಅದೇ ಒಂದು ಟೈಮ್ನಾಗ ನಮಗೆ ಹೊಡೆತ ಕೊಡ್ತೈತಿ. ಯಾವಾಗಲೂ ನ್ಯಾಚುರಲ್ ರಿಸ್ ರಿಸೋರ್ಸಸ್ ಇರ್ ಇರ್ತಾವಲ್ಲ ರೀ, ಅವನ್ನ ಸ್ವಲ್ಪ ನೋಡಿಕೊಂಡೇ ಬಳಸಬೇಕು. ನೀರಾಯಿತು, ಗ್ಯಾಸ್ ಆಯಿತು, ಎಲ್ಲನೂ. ನೋಡಿರಿ, ಉಳ್ಳಾಗಡ್ಡಿ ಹೋಳಾಕತ್ತೀನಿ ಇವಾಗ. ಮೊನ್ನೆ ಉಳ್ಳಾಗಡ್ಡಿ ತೊಗೊಂಡೆ, ಅದನ್ನು ಸ್ವಲ್ಪ ಕೆಟ್ಟಿತ್ತು, ಅದಕ್ಕೆ ಇಟ್ಬಿಟ್ಟೆ ಅದನ್ನು. ಯಾಕೆ ಉಳ್ಳಾಗಡ್ಡಿ ಕೆಟ್ಟಿದ್ದು ಬರಾಕತ್ತಾವ್ರಿ ಈಗೀಗ. ಇಟ್ಬಿಡೋದು ಅದನ್ನ, ಹುಳ ಆಗಿದ್ದು ಅದ್ರಾಗ ಒಂದು ಸ್ವಲ್ಪ ಅಂಥೇಳಿ ಇಟ್ಟೆ. ಆ ಕಡೆ ನನ್ನ ಮಕ್ಕಳು ಹೋಮ್ವರ್ಕ್ ಬರೆಯಾಕತ್ತಿದ್ರು, ನಾನು ಈ ಕಡೆ ರೆಡಿ ಮಾಡಿಟ್ರಾಯ್ತು, ಆಮೇಲೆ ಬಿಸಿ ಬಿಸಿದು ಹಾಕಿದ್ರಾಯ್ತು ಅಂಥೇಳಿ. ಮತ್ತು ನೀವೇನು ಮಾಡ್ತೀರಿ? ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನನ್ನ ಚಾನಲ್. ಏನಾದರೂ ಮಿಸ್ಟೇಕ್ ಇದ್ರೆ ಹೇಳ್ರಿ ಕಮೆಂಟ್ ಒಳಗೆ, ಸುಧಾರಿಸ್ಕೊತೀನಿ. ಇಷ್ಟ ನಾನು ಹೇಳೋದು. ಮುಗಿತಾ ಇಷ್ಟು ಹೋಳಿಟ್ಟಿದ್ದೆ, ಆಮೇಲೆ ಒಗ್ಗರಣೆ ಹಾಕಿದ್ದೆ. ಅದನ್ನ ತೋರ್ಸೋಕ್ಕಾಗಲಿಲ್ಲ ನನಗೆ, ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಫೋನು ಬೆಳಗ್ಗೆಯಿಂದ ಕರೆಂಟ್ ಹೋಗಿದ್ವಲ್ಲ, ಅದಕ್ಕೆ ಚಾರ್ಜ್ ಇಟ್ಟಿದ್ದೆ ಫೋನ್ನ, ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗೆ ಇಟ್ಟಿದ್ದೆ ರೀ ಅವಲಕ್ಕಿ. ಆಮೇಲೆ ತೊಯ್ಸ್ಬಿಟ್ಟು ಒಗ್ಗರಣೆ ಹಾಕಿದ್ರಾತಂಥೇಳಿ ಆಮೇಲೆ ಹಾಕಿದ್ದೆ. ಈ ಕಡೆ ಸಾರು ಬಿಸಿಗಿಟ್ಟಿದ್ದೆ, ಅದಷ್ಟು ಮಾಡಿದ್ರೆ ಆತಂಥೇಳಿ ಮಾಡಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿರಿ. ಪ್ರಯತ್ನ ಪಡಾಕತ್ತೇವಿ ವ್ಲಾಗಿಂಗ್ ಮಾಡೋಕೆ. ಏನಾದರೂ ಮಿಸ್ಟೇಕ್ ಇದ್ರೆ ಹೇಳ್ರಿ, ಕಮೆಂಟ್ ಮಾಡಿ, ಸುಧಾರಿಸ್ಕೊತೀವಿ. Okay, bye, good night. ಇಷ್ಟೊತ್ತಿಗೆ ಮುಗೀತು ನೈಟ್. ಪಾತ್ರೆ ಎಲ್ಲ ತೊಳೆದಿಟ್ಟು ಇಷ್ಟು ಕ್ಲೀನ್ ಮಾಡಿ ಮಲ್ಕೊಂಡ್ವಿ ಅಂದ್ರೆ ಬೆಳಗ್ಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಮತ್ತು ಸ್ಟಾರ್ಟ್ ಆಗುತ್ತಲ್ಲ, ಡಬ್ಬಿ ಮಾಡೋದು, ನಾಷ್ಟಕ್ಕೆ ಮಾಡೋದು, ಏನು ಮತ್ತು ಹೆಣ್ಮಕ್ಳ ಕೆಲಸ ಇಷ್ಟೇ ಅಲ್ಲ. ಅಡುಗೆ ಮಾಡೋದು, ಉಣ್ಸೋದು, ತಿನ್ನಿಸೋದು, ತೊಳೆಯೋದು, ತಿಕ್ಕೋದು, ಅಷ್ಟೇ ಕೆಲಸ. Okay friends, bye, good night.